ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದ ಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 170ನೆಯ ಅಧ್ಯಾಯದ ಉತ್ತರ ಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಗೋಕರ್ಣನೆಂಬ ದೇವಭಕ್ತನ ಮತ್ತು ಶುಕೋದರನೆಂಬ ಶುಕಮುನಿಯ ಶಿಷ್ಯನ ಚರಿತ್ರೆಯ ಮೂಲಕ ಮಥುರೆಯ ಯಮುನಾ ಸರಸ್ವತಿ ಸಂಗಮ ಗೋಕರ್ಣೇಶ್ವರ ಕ್ಷೇತ್ರಗಳ ಮಹಿಮೆಯ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಗೋಕರ್ಣನ ಮಾತನ್ನು ಕೇಳಿ ಆ ಗಿಳಿಯು ತನ್ನ ಹಿಂದಿನ ವೃತ್ತಾಂತವೆಲ್ಲವನ್ನೂ ಹೇಳಿತು. ಪೂರ್ವದಲ್ಲಿ ಬುದ್ಧಿ ಇಲ್ಲದ ನಾನು ತಪಸ್ಸನ್ನು ಮಾಡುತ್ತಿದ್ದ ಶುಕ ಮಹರ್ಷಿಗೆ ಎಂತಹ ಕ್ರೂರವಾದ ಅಪಕಾರ ಮಾಡಿದೆನೆಂಬುದನ್ನು ಕೇಳು. ಸುಮೇರು ಪರ್ವತದ ಉತ್ತರ ಪಾರ್ಶ್ವದಲ್ಲಿ ಮಹರ್ಷಿಗಣವು ನೆಲೆಸಿರುವ ಆಶ್ರಮದಲ್ಲಿ ವ್ಯಾಸ ಮಹರ್ಷಿಗಳ ಪುತ್ರನೂ ಮಹಾತ್ಮನೂ ಆದ ಶುಕ ಮಹರ್ಷಿ ಬಹಳವಾಗಿ ತಪಸ್ಸನ್ನು ಮಾಡುತ್ತಿದ್ದನು. ಇತಿಹಾಸಗಳಿಂದ ಕೂಡಿದ ಪುರಾಣಗಳನ್ನು ಕೇಳುವುದಕ್ಕಾಗಿ ಉಪನಿಷತ್ತುಗಳನ್ನು ಅರಿತವರಾದ ಅಸಿತ, ದೇವಲ, markandeya, ಭರದ್ವಾಜ, ಯವಕ್ರೀತ, ಭೃಗು, ಆಂಗೀರಸ್ಸು, ತೈತ್ತರೀಯೇಭ್ಯ, ಕಾಣ್ವ, ಮೇಧಾತಿಥಿ, ಕೃತ, ತಂತು, ಸುತಂತು, ಆದಿತ್ಯ, ವಸುಮಂತ, ಏಕತ, ದ್ವಿತ, ವಾಮದೇವ, ಅಶ್ವಶಿರ, ತ್ರಿಶೀರ್ಷ, ಗೌತಮ, ದರ ಎಂಬ ಋಷಿಗಳೂ ಇತರ ಸಿದ್ಧರು, ದೇವತೆಗಳು, ನಾಗರು, ಗುಹ್ಯಕರು ಶುಕಮಹಾಮುನಿಯ ಎದುರಿಗೆ ಬಂದು ಧರ್ಮ ಸಂಹಿತೆಯನ್ನು ಕೇಳುತ್ತಿದ್ದರು. ವಾಮದೇವರ ಶಿಷ್ಯನಾದ ಶುಕೋದರನೆಂಬ ನಾನಾದರೂ ಬಾಲ್ಯದಿಂದ ಆಸಕ್ತಿಯುಳ್ಳವನಾಗಿ ಬಾರಿ ಬಾರಿಗೂ ಯೋಚಿಸಲಾಗದಂತೆ ನೀತಿಯಿಲ್ಲದೆ ಪ್ರಶ್ನೆಗಳನ್ನು ಕೇಳುತ್ತಿದ್ದೆನು.
ಕಥೆಯಲ್ಲಿ ವಾಕ್ಯಗಳನ್ನು ಹೇಳುವ ಗುರುಗಳೆದುರಿಗೆ ಅನ್ಯಾಯವಾಗಿ ವಾದಿಸುತ್ತಿದ್ದ ನನಗೆ ಅವರು ಹಾಗೆ ಮಾಡಬಾರದೆಂದು ನಿತ್ಯವೂ ಹೇಳುತ್ತಿದ್ದರು. ಪರಸ್ಪರ ಜಯಿಸಲಿಚ್ಛೆಯುಳ್ಳವರಾಗಿ ಪೂರ್ವ ಪಕ್ಷ ಸಿದ್ಧಾಂತಗಳನ್ನು ಮಾಡುವವರೆದುರಿಗೆ ಮಾತ್ರ ನೀನು ಹೀಗೆ ಆಕ್ಷೇಪಣೆಯನ್ನು ಎಂದೂ ಹೇಳಲೇ ಇಲ್ಲ ಎಂದು ಗುರುಗಳೂ ಇತರ ಮುನಿವರ್ಯರೂ ನನ್ನನ್ನು ತಡೆದರೂ ನಾನು ಅವರ ಮಾತನ್ನು ನಡೆಯಿಸದೇ ಇರಲಾಗಿ ಗುರುಗಳು ನನ್ನನ್ನು ಶಪಿಸಿದರು. ಆ ಶುಕಮುನಿಯು ಗಿಣಿಯಂತೆ ಹರಟೆಯ ಮಲ್ಲನಾದ ಈ ವಟುವು ಶುಕೋದರನೆಂಬ ಹೆಸರಿಗೆ ತಕ್ಕವನಾಗಿದ್ದಾನೆ. ಇವನು ನಿಜವಾಗಿಯೂ ಗಿಳಿಯಾಗುವುದು ತಪ್ಪದು ಎಂದು ಕೋಪದಿಂದ ನನಗೆ ಶಾಪವನ್ನು ಕೊಟ್ಟರು. ಗುರುವು ಹಾಗೆ ಹೇಳಿದೊಡನೆಯೇ ಶುಕೋದರನಾದ ನಾನು ಶುಕತ್ವವನ್ನು ಪಡೆದೆನು. ಇತರ ಋಷಿಗಳು ಮಹಾತ್ಮನೂ ತತ್ವಾರ್ಥಜ್ಞರಲ್ಲಿ ಉತ್ತಮನೂ ಆದ ಆ ಶುಕಮುನಿಯನ್ನು ಕ್ಷಮಿಸಬೇಕು ಕ್ಷಮಿಸಬೇಕು ಎಂದು ಬಲವಾಗಿ ಬೇಡಿದರು. ಶುಕಮುನಿಯು, ಆಗಲಾರದು, ಹೇಳಿದುದು ಎಂದಿಗೂ ತಪ್ಪುವುದಿಲ್ಲ. ಆದರೆ ನಿಮ್ಮ ಬಲಾತ್ಕಾರದಿಂದ ಈ ಗಿಳಿಗೆ ಮುಂದೆ ಒಳ್ಳೆಯದಾಗುವಂತೆ ವರವನ್ನು ಕೊಡುತ್ತೇನೆ. ಈತನು ಪಕ್ಷಿ ರೂಪದಿಂದಿದ್ದರೂ ಯಾವಾಗಲೂ ಒಳ್ಳೆಯ ಮತ್ತು ಲೋಕಹಿತವಾದ ಭಾವನೆಗಳುಳ್ಳವನೂ ಪುರಾಣ ತತ್ವಜ್ಞನೂ ಸರ್ವಶಾಸ್ತ್ರಾರ್ಥ ಪಾರಂಗತನೂ ಆಗಿದ್ದು ಮಥುರೆಯಲ್ಲಿ ಮೃತನಾಗಿ ಬಳಿಕ ಬ್ರಹ್ಮಲೋಕವನ್ನು ಸೇರುವನು ಎಂದನು. ಹಾಗೆ ಶುಕಮುನಿಯಿಂದ ಬೇಗನೆ ಶಾಪವನ್ನೂ ವರವನ್ನೂ ಪಡೆದು ದೀನನಾದ ನಾನು ಯಾವಾಗಲೂ ಆಲಸ್ಯವಿಲ್ಲದೆ ಮಥುರೆಯೆಂಬ ಇಂಪಾದ ಹೆಸರನ್ನು ಹೇಳಿಕೊಳ್ಳುತ್ತಾ ಹಿಮಗಿರಿಯ ಗುಹೆಯಲ್ಲಿ ವಾಸ ಮಾಡುತ್ತಾ ಈ ನನ್ನ ದೇಹದಲ್ಲಿ ಯಾವಾಗಲೂ ಬೇಸರಗೊಂಡಿರುವೆನು. ನನ್ನನ್ನು ಬೇಡನು ಹಿಡಿದು ಪಂಜರದಲ್ಲಿಟ್ಟಿರುವನು. ಹೆಂಡತಿಯೊಡಗೂಡಿದ ಆ ಬೇಡನು ನನ್ನ ಸಂಗಡ ಸಂತೋಷದಿಂದ ಆಡುವನು. ಆ ಮುನಿಯ ಪ್ರಸಾದದಿಂದ ನನಗೆ ಎಂದೂ ಜ್ಞಾನವು ತಪ್ಪದೇ ಇದೆ.
ಅಬುದ್ಧಿಪೂರ್ವಕವಾಗಿ ಮಾಡಿದುದಕ್ಕೂ ತಕ್ಕುದನ್ನು ಅನುಭವಿಸಬೇಕು. ಮಹಾಭಾಗ್ಯನೇ, ಸಮಾಧಾನವುಳ್ಳವನಾಗು. ನನಗಾಗಿ ದುಃಖಕ್ಕೆ ಮನಗೊಡಬೇಡ ಎಂದು ಆ ಗಿಳಿಯು ಗೋಕರ್ಣನಿಗೆ ಆಗ ಹೇಳಿತು. ಗೋಕರ್ಣನು ಗಿಳಿಯ ಮೋಕ್ಷಪ್ರದಾಯಕವೂ ಮನೋಹರವೂ ಆದ ಆ ಮಾತನ್ನು ಕೇಳಿ ಗಿಳಿಯನ್ನು ಕುರಿತು, ಭದ್ರನೇ, ನೀನು ಹೇಳಿದ ಮುಕ್ತಿಪ್ರದಾಯಕವೂ ರಮ್ಯವೂ ಪಾಪನಾಶಕವೂ ಆದ ಆ ಮಥುರೆಯಲ್ಲಿಯೇ ನಾನು ವಾಸ ಮಾಡುವೆನು. ವಾಣಿಜ್ಯಕ್ಕಾಗಿ ಇಲ್ಲಿಗೆ ಬಂದೆನು. ಮೂಟೆಗಳನ್ನು ತೆಗೆದುಕೊಂಡು ತಿರುಗಿ ಸುಖವಾಗಿ ಅಲ್ಲಿಗೆ ಹೋಗಲು ಬಯಸುವೆನು ಎಂದನು. ಗೋಕರ್ಣನು ಮಥುರೆಯ ನಿವಾಸಿ ಎಂಬುದನ್ನು ಕೇಳಿ ಆ ಗಿಳಿ ಆಗ ತನ್ನನ್ನು ಗೋಕರ್ಣನ ಇಷ್ಟದಂತೆ ಅವನಿಗೆ ಮಗನಾಗಿ ಒಪ್ಪಿಸಿತು. ಗಿಳಿ ಹೀಗೆ ಮಾತನಾಡುತ್ತಿರುವಾಗ ಹಾಸಿಗೆಯಲ್ಲಿ ಮಲಗಿದ್ದು ಎದ್ದ ಬೇಡತಿಯು ದರ್ಪದಿಂದ ಹೊರಗೆ ಬಂದು ಅಲ್ಲಿ ಸೇವಕರಿಂದ ಪರಿವೃತನಾಗಿ ಪೀಠದಲ್ಲಿ ಕುಳಿತಿರುವ ದರ್ಶನೀಯ ರೂಪನಾದ ಆ ಗೋಕರ್ಣನನ್ನು ಕಂಡಳು. ಗಿಳಿ ಹಲವು ಸಾರಿ ಅಲ್ಲಿ ನೋಡಿ, ಅಮ್ಮ, ಪ್ರಿಯಾತಿಥಿಯಾಗಿ ಬಂದಿರುವ ಪೂಜ್ಯತಮನೂ ಶುದ್ಧನೂ ಆದ ಈತನನ್ನು ತಕ್ಕಂತೆ ಪೂಜಿಸು ಎಂದು ಹೇಳಿತು. ಗಿಳಿ ಹೇಳಿದಂತೆ ಉತ್ತಮಾತಿಥಿಯಾದ ಆ ಗೋಕರ್ಣನ ಪೂಜೆಗೆ ಬೇಕಾದುದೆಲ್ಲವೂ ಸಿದ್ಧವಾಯಿತು. ಪೂಜಿಸುವಷ್ಟರಲ್ಲೇ ಬೇಡನು ವನದಿಂದ ಅಲ್ಲಿಗೆ ಬಂದನು. ಬೇಡನೆದುರಿಗೂ ಗಿಳಿ ಮತ್ತೆ ಅತಿಥಿ ಪೂಜೆಯನ್ನು ಪ್ರಶಂಸಿಸಿತು. ಬೇಡನು ಹಾಗೆಯೇ ಆಗಲೆಂದು ಹೇಳಿ ಗೋಕರ್ಣನನ್ನು ಪೂಜಿಸಿ ನಮಸ್ಕರಿಸಿ ಫಲಗಳನ್ನು ಮಧುವನ್ನು ತಂದುಕೊಟ್ಟು ಮಾತನಾಡಿ, ನಿನಗೆ ನನ್ನಿಂದ ಆಗಬೇಕಾದುದೇನು ಹೇಳು ಎಂದನು. ಬೇಡನು ಹಾಗೆನಲು ಗೋಕರ್ಣನು, ಬೇರೆ ಏನನ್ನಾದರೂ ಕೊಡುವುದಾದರೆ ಸ್ವಲ್ಪವನ್ನು ಕೊಡುತ್ತೀಯೆ. ಪಂಜರದಲ್ಲಿರುವ ಈ ಗಿಳಿಯನ್ನು ನನಗೆ ಮಗನಾಗಿರುವಂತೆ ಕೊಡು. ಕೃತಕೃತ್ಯನಾಗಿ ಮಧುರೆಗೆ ತಂದೆಯ ಸಮೀಪಕ್ಕೆ ಹೋಗುತ್ತೇನೆ ಎಂದು ಹೇಳಿದನು.
ಹಾಗೆ ಹೇಳಿದೊಡನೆಯೇ ಬೇಡನು, ನೀನು ನಮಗೆ ಯಮುನಾ ನದಿಯ ಮತ್ತು ಯಮುನಾ ಸರಸ್ವತಿಗಳ ಸಂಗಮದ ಸ್ನಾನದ ಫಲವನ್ನು ಕೊಡುವುದಾದರೆ ನಿನಗೆ ನಾನು ಈ ಗಿಳಿಯನ್ನು ಕೊಡುವೆನು ಎಂದು ಹೇಳಿದನು. ಬೇಡನು ಹಾಗೆನಲು ಗೋಕರ್ಣನು ಸರಸ್ವತಿಯ ಸಂಗಮದಲ್ಲಿಯೂ ಯಮುನೆಯಲ್ಲಿಯೂ ಸ್ನಾನ ಮಾಡುವುದರಿಂದ ಮನುಷ್ಯನು ಯಾವ ಫಲವನ್ನು ಪಡೆಯುವನೆಂಬುದನ್ನು ನೀನು ತಿಳಿದಿರುವೆಯಾದರೆ ಹೇಳು ಎಂದನು. ಬೇಡನು ಹೇಳುತ್ತಾನೆ, ಈ ಗಿಳಿ ನನಗೆ ಹೇಳಿರುವ ಮಥುರೆಯ ಫಲವನ್ನು, ಸರಸ್ವತೀ ಸಂಗಮದ ಫಲವನ್ನು, ದ್ವಾದಶಿ ವ್ರತದ ಫಲವನ್ನು ಕೇಳು. ವಿಜಾತೀಯನಾಗಿದ್ದರೂ, ರಾಕ್ಷಸನಾಗಿದ್ದರೂ, ತಿರ್ಯಗ್ಜನ್ಮದಲ್ಲಿದ್ದರೂ ಉದ್ದೇಶಪೂರ್ವಕವಾಗಿ ಅಲ್ಲಿ ಸ್ನಾನವನ್ನು ದ್ವಾದಶಿ ವ್ರತವನ್ನು ಮಾಡುವವರು ಪರಮಗತಿಯನ್ನು ಪಡೆಯುವರು. ಯಮುನಾ ಸರಸ್ವತಿ ಸಂಗಮದಲ್ಲಿ ಸ್ನಾನ ಮಾಡುವುದರಿಂದಲೂ ಗೋಕರ್ಣೇಶ್ವರನ ದರ್ಶನ ಮಾಡುವುದರಿಂದಲೂ ಮನುಷ್ಯನು ಯಮಪುರಕ್ಕೆ ಹೋಗದೆ ವಿಷ್ಣುಲೋಕಕ್ಕೆ ಹೋಗುವನು. ಆ ಸಂಗಮದ ಮಹಾಫಲವನ್ನು ನಾನು ಹೀಗೆ ಕೇಳಿದ್ದೇನೆ. ಇತಿ ಶ್ರೀ ವರಾಹಪುರಾಣೆ ಗೋಕರ್ಣ ಸರಸ್ವತಿ ಮಾಹಾತ್ಮ್ಯೆ ಸಪ್ತತ್ಯಧಿಕ ಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 171ನೆಯ ಅಧ್ಯಾಯವಾದ ಮಥುರೆಯ ಗೋಕರ್ಣನೆಂಬ ಭಕ್ತನ ಮತ್ತು ಶುಕೋದರನೆಂಬ ಗಿಳಿಯ ಕಥೆಯ ಮುನ್ನಡೆಯ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.